ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಈಗಾಗಲೇ ಗೆಳೆಯರೇ ನಾವು ನೋಡ್ತಾ ಇದ್ವಿ ಏನಂದರೆ ಈ ಒಂದು wakfboard wakfboard ಏನಿದೆ, ಈ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ವಿಷಯಗಳನ್ನು ಈಗಾಗಲೇ ಪ್ರಸ್ತಾಪ ಮಾಡಿ ಅದರ ಬಗ್ಗೆ ಈಗಾಗಲೇ ಲೋಕಸಭೆಯಲ್ಲಿ ಅದರ ಒಂದು ಬಿಲ್ಲನ್ನು ಕೂಡ ಮಂಡನೆಯನ್ನು ಮಾಡಿದ್ದಾರೆ. ಅಂದರೆ ತಿದ್ದುಪಡಿ ಮಾಡುವಂತಹ ಅಮೆಂಡ್ಮೆಂಟ್ನ, ಅಂದರೆ ತಿದ್ದುಪಡಿಯನ್ನು ಈಗಾಗಲೇ ಮಂಡನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದು ವಿಷಯಗಳನ್ನು ಹೇಳಿದ್ದಾರೆ. ಇದರಲ್ಲಿ ಸರಿಸುಮಾರು ನಲವತ್ತ ನಾಲ್ಕು ತಿದ್ದುಪಡಿಗಳು ಆಗತ್ತೆ. ಆ ನಲವತ್ನಾಲ್ಕು ತಿದ್ದುಪಡಿಗಳಲ್ಲಿ ಮುಖ್ಯವಾದಂತಹ ಒಂದಷ್ಟು ತಿದ್ದುಪಡಿಗಳನ್ನು ನಾನು ನಿಮ್ಮ ಮುಂದೆ ಇಡೋದಕ್ಕೆ ಹೊರಟಿದ್ದೇನೆ. ಯಾಕೆ ಕೆಲವೊಂದನ್ನು ಮಾತ್ರ ಇಡ್ತಾ ಇದ್ದೇನೆ ಅಂದರೆ, ಕೆಲವೊಂದು ತಿದ್ದುಪಡಿಗಳು ಎಷ್ಟರ ಮಟ್ಟಿಗೆ ಈ ಒಂದು ಜನರಿಗೆ ಬೇಡ ಅನ್ನುವ ಸು ಅನ್ನಿಸುವಂತೆ ಇತ್ತು. ಅದು ಜನರಿಗೆ ಅನ್ನೋದಕ್ಕಿಂತ ಮುಸ್ಲಿಮರಿಗೆ ಬೇಡ ಅನಿಸೋ ಹಾಗೆ ಯಾವ ರೀತಿ ಇತ್ತು ಅನ್ನೋದು ಗೊತ್ತಾಗಬೇಕಲ್ವ. ಹಾಗಾಗಿ ತೊಂಬತ್ತೈದರ ಒಂದು ತಿದ್ ಈ ಒಂದು ಕಾಯ್ದೆ ಏನಿತ್ತು, ಕಾನೂನು, ಈ ವಕ್ಫ್ ಬೋರ್ಡ್ನ ಕಾನೂನು ಏನಿತ್ತು ಅದು ಏನು ಹೇಳ್ತಿತ್ತು, ಹಾಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಈ ಒಂದು ಈಗ ತಿದ್ದುಪಡಿ ಏನು ಚೇಂಜ್ ಆಗ್ತಿದೆ, ಇದೆರಡನ್ನು ಒಂದು ಸಲ ನಿಮಗೆ ಕಂಪೇರ್ ಮಾಡಿ, ಅಂದರೆ ಆಗ ಇದ್ದಕ್ಕೂ ಇವಾಗ ಚೇಂಜ್ ಆಗಿರೋದಕ್ಕೂ ಏನು ಡಿಫ್ರೆನ್ಸ್ ಅಂತ. ಬಹಳಷ್ಟು ಜನ ಅಂದ್ಕೊಂಡಿದ್ರು ಏನೇನೋ ತಿದ್ದುಪಡಿ ಆಗುತ್ತೆ, ಹಿಂದೂಗಳ ಪರವಾಗಿ ಬರುತ್ತೆ, ಪೂರ್ತಿಯಾಗಿ ಮಾಡಿಬಿಡ್ತಾರೆ ಅಂತ. ಆದರೆ ಆ ರೀತಿ ಆಗಿಲ್ಲ. ಇಲ್ಲಿ ಮುಸಲ್ಮಾನರಿಗೆ ಸಿಗಬೇಕಾದಂತಹ ಸ್ಥಾನಮಾನಗಳೇ ಅವರಿಗೆ ಸಿಗಲಿ ಸಿಗಬೇಕು ಅನ್ನೋದನ್ನು ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಹಲವು ರೀತಿಯ ವಕ್ಫ್ ಆಸ್ತಿ ಮುಸ್ಲಿಂ ಕಾನೂನಡಿ ಪರಿ ಪರಿಗಣನೆ ಆಗಿತ್ತು. ಆದರೆ ಈಗ ಆ ರೀತಿ ಆಗ್ತಾ ಇಲ್ಲ. ಇನ್ನು ಈ ತೊಂಬತ್ತೈದರಲ್ಲಿ ವಕ್ಫ್ ಆಸ್ತಿಗಳ ನಿರ್ವಹಣೆಗೆ ಅಂತ ಹೇಳಿಬಿಟ್ಟು ಬೇರೆ ಬೇರೆ ಏನೇನೋ ಇತ್ತು. ಅದನ್ನು ಅದರ ಜೊತೆಗೆ ನಾವು ನೋಡ್ಕೊಂಡು ಹೋಗೋಣ ಕೆಲವೊಂದು ವಿಷಯಗಳನ್ನು. ಏನಂದರೆ ಈ ತೊಂಬತ್ತ ಐದರ ಕತೆಗಳಿದೆಯಲ್ಲ, ಇದೇ ಬೇರೆ, ಈಗಿನ ಕತೆಗಳೇ ಬೇರೆ. ಇನ್ನು ಈ ತೊಂಬತ್ತ ಐದರಲ್ಲಿ ಈ ಮುಸ್ಲಿಂ ಮಹಿಳೆಯರಿಗೆ ಅಲ್ಲಿ ಜಾಗವೇ ಇರಲಿಲ್ಲ.
ನಿಮಗೆ.
ಆದರೆ ಈಗ ಜಾಗ ಇದೆ.
ಹಲವು ರೀತಿಯ ವಕ್ಫ್ ಆಸ್ತಿಗಳನ್ನು ಮುಸ್ಲಿಂ ಕಾನೂನಿನ ಅಡಿಯಲ್ಲಿ ಪರಿಗಣಿಸಲಾಯಿತು.
ಅಂದರೆ ಈಗ ಒಂದು ರಾಜ್ಯದ ಸಮಿತಿ ವಕ್ಫ್ ಬೋರ್ಡ್ನಲ್ಲಿ
ಪಿ ವಿ ನರಸಿಂಹರಾವ್ ಬರೋಷ್ಟೊತ್ತಿಗೆ ಅದು ಎಲ್ಲಿಂದ ಎಲ್ಲಿಗೋ ಹೋಯ್ತು.
ಸುಮಾರು ಏನಿಲ್ಲ ಅಂದ್ರೂ ಇವರು ಇಬ್ಬರನ್ನು ಮಹಿಳೆಯರನ್ನು ನೇಮಿಸ್ಕೋಬೇಕು, ಮುಸ್ಲಿಂ ಮಹಿಳೆಯರನ್ನು ಅಂತ.
ವಕ್ಫ್ ಆಸ್ತಿಗಳ ಸರ್ವೆಗೆ ಸರ್ವೆ ಕಮಿಷನರ್ಗಳನ್ನು ನೇಮಕ ಮಾಡಲಾಗ್ತಾ ಇತ್ತು ಸರ್ಕಾರದ ಖರ್ಚಿನಲ್ಲಿ.
ಮೊದಲು ಇರಲಿಲ್ಲ, ಹಲವು ರೀತಿಯ ಪರಿಗಣನೆ ಇತ್ತು.
ಸರ್ಕಾರದ ಖರ್ಚು ಗೆಜೆಟ್ ನೋಟಿಫಿಕೇಶನ್ ಮೂಲಕ ಇದು ವಕ್ಫ್ ಆಸ್ತಿ ಅಂತ ಗುರುತಿಸಲಾಗ್ತಾ ಇತ್ತು.
ಈಗ ಇಸ್ಲಾಂ ಕಾನೂನಿನಡಿ ಏನಿದೆ, ಆ ಇಸ್ಲಾಂ ಕಾನೂನಿನಡಿನೇ ಮಾಡ್ಕೊಂಡು ಹೋಗ್ತಾಯಿದ್ರು.
ಗೆಜೆಟ್ ನೋಟಿಫಿಕೇಶನ್ ಹೊರಡಿಸೋದು.
ಅದೆಲ್ಲವನ್ನು ಈಗ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ.
ವಕ್ಫ್ ಕಮಿಟಿಯಲ್ಲಿ ಮಹಿಳೆಯರಿಗೆ ಅವಕಾಶ ಇರಲಿಲ್ಲ, ಬರೀ ಗಂಡಸರು ಮಾತ್ರ ಇರಬೇಕಾಗಿ.
ಇನ್ನು ಮುಂದೆ ನೋಡಬೇಕಂದ್ರೆ ಕೆಲವೊಂದು ವಿಷಯಗಳು ನಮಗೆ ಬೇಕೇ ಬೇಕು, ಇದನ್ನು ಆಗಲೇಬೇಕು ಅಂತ ಇದ್ದಂತಹ ಕೆಲವೊಂದು ವಿಷಯ ವಿಷಯಗಳು ನಮ್ಮ ಕಣ್ಮುಂದೆ ಕಾಣಿಸುತ್ತೆ.
ಆಸ್ತಿ ವಿವಾದವನ್ನು ಯಾವ ಕೋರ್ಟ್ನಲ್ಲೂ ಪ್ರಶ್ನೆ ಮಾಡೋ ಹಂಗಿರಲಿಲ್ಲ.
ಈಗ ವಕ್ಫ್ ಕಮಿಟಿಯಲ್ಲಿ ಮಹಿಳಾ ಸದಸ್ಯರಿಗೆ ಅವಕಾಶ ಮೊದಲಿರಲಿಲ್ಲ.
ಉದಾಹರಣೆಗೆ ನಿಮ್ದೊಂದು ಯಾವುದೋ ಆಸ್ತಿ ಇದೆಯಪ್ಪ, ವಕ್ಫ್ ಬೋರ್ಡ್ಗೆ ಅನ್ಸುತ್ತೆ ಇದು ನನ್ನದು ಅಂತ ಅನ್ಸುತ್ತೆ ವಕ್ಫ್ ಬೋರ್ಡ್ಗೆ.
ಈಗ ವಕ್ಫ್ ವಕ್ಫ್ ಕಮಿಟಿಯಲ್ಲಿ ಮಹಿಳಾ ಸದಸ್ಯರಿಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಆಸ್ತಿ ವಿವಾದವನ್ನು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡುವ ಹಾಗೆ ಇರಲಿಲ್ಲ ತೊಂಬತ್ತೈದರ ತಿದ್ದುಪಡಿಯಲ್ಲಿ.
ಉದ್ದೇಶ ಕಾನೂನನ್ನೇ ಎಕ್ಸಾಕ್ಟಾಗಿ ಓದ್ಬಿಡ್ಬೋದು ನಿಮ್ಮ ಎದುರಿಗೆ.
ಆದರೆ ಈಗ ಈ ಒಂದು ಆಸ್ತಿ ವಿವಾದ wakfboard ಏನು ನಮ್ಮದು ಅಂತ ಹೇಳಿಕೊಳ್ಳುತ್ತೆ, ಯಾವುದೇ ಆಸ್ತಿಯನ್ನಾಗಲಿ ಜಮೀನನ್ನಾಗಲಿ ನಮ್ಮದು ಅಂತ ಹೇಳಿಕೊಂಡ್ರೆ ಅದಕ್ಕೆ ಕೆಲವೊಂದನ್ನು ಅಂದರೆ ಈಗ ಕೋರ್ಟಿನಲ್ಲಿ ಪ್ರಶ್ನೆ ಮಾಡುವಂತಹ ಅಧಿಕಾರ ಇದೆ.
Waqf Act nineteen ninety five section forty ಓದಿ ಅದನ್ನು. ಅವ್ರು ಹೇಳ್ತಾರೆ, the board may itself collect information regarding any property which it has reason to believe to be Waqf property, and if any question Whether a particular property is Waqf property or not, or whether a Waqf is a Sunni Waqf or Shia Waqf, it may, after making such enquiry as it may deem fit, decide the question ಅಂತ ಬರ್ತದೆ.
ಅದಕ್ಕೆ ತೊಂಬತ್ತು ದಿನಗಳ ಒಂದು ಅವಕಾಶವನ್ನು ಕೊಟ್ಟಿದೆ. ಮೊದಲು ನಲವತ್ತೈದು ದಿನಗಳ ಒಂದು ಇದನ್ನು ಕೊಟ್ಟಿತ್ತು. ಇನ್ನು Sunni ಮತ್ತು ಶಿಯಾ ಎರಡು ಪಂಗಡಗಳಿಗೆ ಏನಿದೆ, ಈ ಎರಡಕ್ಕೆ ಸೀಮಿತವಾದ ರೀತಿಯಲ್ಲಿ ಕೆಲವೊಂದು ಕಡೆ ಕಾಣಿಸ್ತಾ ಇತ್ತು. ಆದರೆ ಇವಾಗ ಅದು ಚೇಂಜಸ್ ಆಗಿದೆ. ಇನ್ನು ಅದರಲ್ಲಿ ಹಿಂದುಳಿದ ಜಾತಿಗಳು ಅಂತ ಒಂದಷ್ಟಿದೆ, ಬಹಳಷ್ಟು ಈ ಹಿಂದೆ ಉಳಿದಿರುವಂಥದ್ದು.
ಯಾವುದೋ ಒಂದು ಆಸ್ತಿ ವಕ್ಫ್ಗೆ ಅನ್ಸುತ್ತೆ, ನಮ್ಮ ಆಸ್ತಿ, ವಫ್ ವಕ್ಫ್ ಘೋಷಣೆ ಹೊರಡಿಸುತ್ತೆ ಇದು ನಮ್ಮ ಆಸ್ತಿ ಅಂತ.
ಆ ಜಾತಿಗಳಿಗೂ ಕೂಡ ಕೆಲವೊಂದಕ್ಕೆ ಬೇರೆಯ ವಕ್ಫ್ ಬೋರ್ಡನ್ನು ಮಾಡ್ತಾ ಇದ್ದಾರೆ.
ಅರೆ ನಿಮಗೆ ಗಾಬರಿ ಆಗುತ್ತೆ, ಏ ನಮ್ಮ ಆಸ್ತಿ ಅಲ್ಲ ಇದು ಅಂತ.
ಅಂದರೆ ಒಂದೊಂದು ಈ ಹಿಂದುಳಿದ ಜಾತಿಗಳಿಗೂ ಬೇರೆ ವಕ್ಫ್ ಬೋರ್ಡನ್ನು ಮಾಡ್ತಾ ಇದ್ದಾರೆ.
ಸಾಮಾನ್ಯವಾಗಿ ನಮಗೂ ನಮ್ಮ ಪಕ್ಕದ ಜಮೀನವ್ರಿಗೂ ನಮಗೂ ನಮ್ಮ ಪಕ್ಕದ ಮನೆಯವ್ರಿಗೂ ಆಸ್ತಿ ಅದು ಆ ಕಡೆನಾ ಈ ಕಡೆನಾ ಅಂತ ಜಗಳ ಬಂದರೆ ಏನು ಮಾಡ್ತೀವಿ?
ಇನ್ನು ನಾವು ಮೊದಲು ಸರ್ವೆ ಕಮಿಷನರ್ ಪಾತ್ರ ಇನ್ನು ಮುಂದೆ ಜಿಲ್ಲಾಧಿಕಾರಿಗಳು ನಿರ್ವಹಿಸ್ತಾರೆ.
ಕೋರ್ಟ್ಗೆ ಹೋಗ್ತೀವಿ ನಾವು. ವಕ್ಫ್ ಘೋಷಣೆ ಮಾಡಿದಾಗ ಹೋಗಂಗಿಲ್ಲ.
ಮೊದಲು ಸರ್ವೆ ಕಮಿಷನರ್ ಪಾತ್ರವನ್ನು ಈ ಒಂದು
ಹಾಂ ಹಾಂ ನೀವು ವಕ್ಫ್ ಟ್ರಿಬ್ಯುನಲ್ ಹತ್ರ ಹೋಗ್ಬೇಕು.
ವಕ್ಫ್ ಬೋರ್ಡ್ನ ಒಂದು ಟ್ರಿಬ್ಯುನಲ್ಲೇ ನಡೆಸ್ತಾ ಇತ್ತು.
ವಕ್ಫ್ ಟ್ರಿಬ್ಯುನಲ್ ಹತ್ರ ಹೋಗ್ಬೇಕು.
ಇನ್ನು ಗೆಜೆಟ್ ನೋಟಿಫಿಕೇಶನ್ ಮೂಲಕ ವಕ್ಫ್ ಆಸ್ತಿಯನ್ನು ಗುರುತಿಸಲಾಗ್ತಿತ್ತು.
ಅಲ್ಲಿ ಮುಸ್ಲಿಮರಷ್ಟೇ ಇರ್ತಾರೆ, ಬೇರೆಯವ್ರಿಗೆ ಅವಕಾಶ ಇಲ್ಲ.
ಆದರೆ ಈಗ ಆ ರೀತಿ ಆಗಲ್ಲ. ವಕ್ಫ್ ಆಸ್ತಿ ನಮ್ಮದು ಅಂತ ಹೇಳ್ಕೋಬೇಕಂದ್ರೆ ನಿಮ್ಮ ಹತ್ರ ಮೊದಲಿಗೆ ಡಾಕ್ಯುಮೆಂಟ್ಸ್ ಇರಬೇಕು.
ಕಾನೂನು ಹೇಳೋದಿಲ್ಲ, ನಾವು ಹೇಳ್ತಾ ಇರೋದಲ್ಲ, ಅಥವಾ ನಡ್ಕೊಂಡು ಹಿಂಗೆ ಬಂದುಬಿಟ್ಟಿದೆ ಅಂತಲ್ಲ.
ಆ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ನೀವು ಹೇಳಲಿಕ್ಕೆ ಬರಲ್ಲ ಅಂತ ಹೇಳಿಬಿಟ್ಟು wakfboard wakf ಈಗ ಏನು ಚೇಂಜಸ್ ಆಗಿದೆ ಅದರಲ್ಲಿದೆ.
ನಿಯಮದ ಪ್ರಕಾರ ಮುಸ್ಲಿಮ್ಸ್ ಅಷ್ಟೇ ಇರ್ತಾರೆ. ಅಲ್ಲಿ ಹೋಗಿ ವಕ್ಫ್ನವ್ರದ್ದು ಏನಾದ್ರು ದಾಖಲೆ ಕೊಡ್ತಾರಾ? ನೋಡ್ರಿ ನಮ್ಮ ಹತ್ರ ಈ ಡಾಕ್ಯುಮೆಂಟ್ ಇದೆ, ಇದ್ರ ಪ್ರಕಾರ ಇದು ನಮ್ಮದು ಅಂತ ಕೊಡ್ತಾರೆ?
ಇನ್ನು ವಕ್ಫ್ ಮಂಡಳಿಯಲ್ಲಿ ಮೊದಲು ಕೇವಲ ಮುಸ್ಲಿಮರಿಗಷ್ಟೇ ಅಧಿಕಾರ ಇತ್ತು.
ಇಲ್ಲ, ಕೊಡಬೇಕು.
ಆದರೆ ಈಗ ಅದರಲ್ಲಿ ಯಾರು ಬೇಕಾದರೂ, ಅಂದರೆ ಹಿಂದೂಗಳು ಬೇಕಾದರೂ ಕೂಡ ಒಂದು ಕಮಿಟಿಯಲ್ಲಿ ಇರಬಹುದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಹಾಗೆ ಅದರ ಜೊತೆಗೆ ಕೆಲವೊಂದು ವಿಷಯಗಳು ಏನಂದರೆ, ಇದ್ದದ್ದು ನಮಗೆ ಮೊದಲು ತೊಂದರೆ ಇದ್ದಿದ್ದೇ ಅಲ್ಲಿ. ಏಕೆಂದರೆ ನಮ್ಮ ದೇವಸ್ಥಾನಗಳಿಗೆ ಯಾರು ಬೇಕಾದರೂ ಈ ಆ ಕಮಿಟಿಯಲ್ಲಿ ಇರಬಹುದು ಅಂತ ಮಾಡಿದರು. ಆದರೆ ಈ ಒಂದು ವಕ್ಫ್ ಬೋರ್ಡ್ನಲ್ಲೇ ಹಿಂದೂಗಳಿರಬಾರ್ದು, ಬರೀ ಮುಸಲ್ಮಾನರೇ ಇರಬೇಕು ಅನ್ನೋಂಥದ್ದನ್ನು ಮಾಡಿಟ್ಟಿದ್ರು. ಯಾಕೆ ಅಂತ ಅದು ಗೊತ್ತಾಗಿಲ್ಲ. ಆದರೆ ಮುಸ್ಲಿಮರು ಕೇಳುವಂಥದ್ದು ಕೆಲವರು, ನಾವೇನು ಮಾಡೋದಕ್ಕೆ ಕೇಳಿದ್ವು ಅಂತ. ಆದರೆ ಬೇಕು ಅಂತ ಕೇಳಿದವರು ಇದ್ದಾರೆ. ನಾವು ಅದರಲ್ಲಿ ಇರಬೇಕು, ಅಲ್ಲೇನಾಗುತ್ತೆ ಅಂತ. ನಮ್ಮ ದುಡ್ಡನ್ನು, ಅಂದರೆ ದೇವಸ್ಥಾನದ ದುಡ್ಡನ್ನು ಬೇರೆದಕ್ಕೆಲ್ಲ ಹಾಕ್ಬೋದು, ನಮ್ಮದನ್ನು ಎಲ್ಲೋ ಹಾಕಬಾರ್ದು ಅನ್ನೋದು ಎಲ್ಲಿ, ಅದು ಯಾವ ನ್ಯಾಯ ಅದು ಗೊತ್ತಿಲ್ಲ. ಇನ್ನು ಈ wakfboard ಮೊದಲು ಏಳು ಪರ್ಸೆಂಟ್ ಟ್ಯಾಕ್ಸನ್ನು ಗೌರ್ಮೆಂಟಿಗೆ ಕಟ್ಟಬೇಕಾಗಿತ್ತು. ಅಂದರೆ ಅವರ ಆದಾಯ ಏನು ಬರುತ್ತೆ, ಆ ಜಮೀನು ಜಮೀನೇ ಇರ್ಬೋದು, ಏನೇ ಇರಬಹುದು, ಆ ಒಂದು ಪ್ರಾಪರ್ಟಿ ಏಳು ಪರ್ಸೆಂಟ್ ಟ್ಯಾಕ್ಸನ್ನು ಕಟ್ಟಬೇಕಿತ್ತು. ಆದರೆ ಆ ಟ್ಯಾಕ್ಸನ್ನು ಐದು ಪರ್ಸೆಂಟ್ ಮಾಡಿದ್ದಾರೆ. ಈ ಒಂದು ಶಿಯಾ ಸುನ್ನಿ ಇವೆರಡಕ್ಕೆ ಮಾತ್ರ wakfboard ಇತ್ತು ಮೊದಲಿಗೆ. ಈಗ ಎಲ್ಲದಕ್ಕೂ ಅಂದರೆ ಬೇರೆ ಬೇರೆ ಜಾತಿಗಳು ಅವರಲ್ಲೂ ಕೂಡ ಇದೆ, ಹಿಂದುಳಿದ ಜಾತಿಗಳಿದೆ. ಆ ಜಾತಿಗಳಿಗೆ ಬೇರೆ ಬೇರೆ wakfboard ಈಗ ಸ್ಥಾಪನೆ ಆಗಬೇಕು, ಅವರಿಗೂ ಕೂಡ ಸ್ಥಾನಮಾನ ಸಿಗಬೇಕು ಅಂತ ಹೇಳಿಬಿಟ್ಟು ಮಾಡಿದ್ದಾರೆ. ಇಸ್ಲಾಂ ಅನುಸರಿಸುವ ವ್ಯಕ್ತಿ ಎಂದು ಪರಿಗಣನೆಯನ್ನೇ ಮಹಿಳೆಯರಿಗೂ ಆದ್ಯತೆಯನ್ನು ಕೊಡಬೇಕು ಅನ್ನೋದು ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ತಿದ್ದುಪಡಿ. ಹಾಗೆಯೇ ಇನ್ನು ಈ ಒಂದು wakfboard ಏನಿದೆ, ವಕ್ಫ್ ಕಾಯ್ದೆಯಲ್ಲಿ ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ವಕ್ಫ್ ಆಸ್ತಿ ಪಾರದರ್ಶಕತೆಗಾಗಿ ಕೇಂದ್ರದ ಪೋರ್ಟಲ್ನಲ್ಲಿ ನೋಂದಣಿ ಮಾಡಬೇಕಾಗುತ್ತೆ. ಈ ಸೆಂಟ್ರಲ್ ಗೌರ್ಮೆಂಟ್ನ ಪೋರ್ಟಲ್ನಲ್ಲಿ ನೋಂದಣಿ ಮಾಡಬೇಕಾಗುತ್ತೆ. ವಕ್ಫ್ ಕಮಿಟಿಯಲ್ಲಿ ಮಹಿಳಾ ಸದಸ್ಯರ ಪ್ರಾತಿನಿಧ್ಯ ಕಡ್ಡಾಯ ಮಾಡಿದೆ. ಇನ್ನು ಆಸ್ತಿ ವಿವಾದ ಕೋರ್ಟ್ನಲ್ಲಿ ಏನಿದೆ ಅದನ್ನು ಕೋರ್ಟ್ನಲ್ಲಿ ಬಗೆಹರಿಸ್ಕೋಬೇಕು. ದಾಖಲೆಗಳಿಲ್ಲದಿದ್ದರೂ ವಕ್ಫ್ ಟ್ರಿಬ್ಯುನಲ್ಗೆ ಸ್ವತ್ತುಗಳ ಪ್ರಾಧಿಕಾರ ಇರುವುದಿಲ್ಲ, ಇದನ್ನು ನೋಡಬೇಕು. ವಕ್ಫ್ ಈ ಒಂದು ಕೆಲವೊಂದು ವಿಷಯಗಳು ಬೇಸರ ಆಗುತ್ತೆ ಕೆಲವರಿಗೆ, ಆದರೆ ಮಾಡಿಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಆದರೆ ಕೆಲವೊಂದು ಬಹಳಷ್ಟು ಜನ ಮುಸ್ಲಿಮರು ಇದನ್ನು ಸ್ವಾಗತವನ್ನು ಮಾಡಿದ್ದಾರೆ. ಇನ್ನು ವಕ್ಫ್ ಕಮಿಷನರ್ ಪಾತ್ರ ಇನ್ನು ಮುಂದೆ ಜಿಲ್ಲಾಧಿಕಾರಿಗಳು ನಿರ್ವಹಿಸ್ತಾರೆ. wakfboard ಯಾವುದೇ ಒಂದು ಇದನ್ನು ತೆಗೆದುಕೊಳ್ಳೋದಕ್ಕೆ ಬರಲ್ಲ ಆಸ್ತಿ ವಿಷಯದಲ್ಲಿ. ಈ ತರಹದ ಒಳ್ಳೊಳ್ಳೆ ವಿಷಯಗಳನ್ನು ನಾವು ನೋಡ್ತಾ ಇದ್ದೇವೆ. ಇನ್ನು ವಕ್ಫ್ ಕಮಿಟಿಯಲ್ಲಿ ಮಹಿಳಾ ಸದಸ್ಯರ ಪ್ರಾತಿನಿಧ್ಯ ಇರಲೇಬೇಕು. ಮೊದಲು ಮಹಿಳೆಯರಿಗೆ ಅವಕಾಶನೇ ಇರಲಿಲ್ಲ, ಹಾಗಾಗಿ ಈಗ ಮಹಿಳೆಯರ ಪಾತ್ರ ಇರುತ್ತೆ. ಆಸ್ತಿ ವಿವಾದ ಕೋರ್ಟ್ನಲ್ಲಿ ಪ್ರಶ್ನಿಸಲು ಅವಕಾಶ ಇದೆ. ಮೊದಲು ಯಾವುದೇ ಕೋರ್ಟ್ನಲ್ಲಿ ಪ್ರಶ್ನಿಸಲು ಅವಕಾಶ ಇರಲಿಲ್ಲ, ಆದರೆ ಈಗ ಇದೆ. ಇನ್ನು ಮುಂದೆ ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರ ಸದಸ್ಯರಿಗೂ ಅವಕಾಶ ಇದೆ. ಅಂದರೆ ಮುಸ್ಲಿಮರನ್ನು ಬಿಟ್ಟು ಬೇರೆಯವ್ರಿಗೂ ಅವಕಾಶ ಇದೆ. ಮೊದಲು ಮುಸ್ಲಿಮರಿಗಷ್ಟೇ ಅವಕಾಶ ಇತ್ತು. ಸೂಕ್ತ ದಾಖಲೆಗಳು ಇದ್ದರೆ ಮಾತ್ರ ಹಕ್ಕು ಸಾಧಿಸಲು ಅವಕಾಶ. ಮೊದಲು ದಾಖಲೆಗಳಿಲ್ಲ ಅಂದರೂ ಇದು ನಮ್ಮದು ಅಂತ ಹೇಳ್ಕೋಬೋದಿತ್ತು, ಈಗ ಆ ರೀತಿ ಆಗೋದಿಲ್ಲ. ಇನ್ನು ಮುಂದೆ ಬೊಹರಾನ್ ಆಫಗಾನಿ ಮುಸ್ಲಿಮರಿಗಾಗಿ ಪ್ರತ್ಯೇಕ ಬೋರ್ಡ್. ಮೊದಲು ಬರೀ ಶಿಯಾ ಸುನ್ನಿಗೆ ಇತ್ತು, ಇವಾಗ ಇವರಿಗೂ ಕೂಡ ಮಾಡಿದ್ದಾರೆ. ವಕ್ಫ್ ಬೋರ್ಡ್ಗಳು ಶೇಕಡ ಐದರಷ್ಟು ತೆರಿಗೆ ಪಾವತಿಸಬೇಕು. ತೆರಿಗೆಯನ್ನು ಕಡಿಮೆ ಮಾಡಿದ್ದಾರೆ, ಎರಡು ಪರ್ಸೆಂಟು, ಮೊದಲು ಏಳು ಪರ್ಸೆಂಟ್ ಇತ್ತು. ಟ್ರಿಬ್ಯುನಲ್ ಆದೇಶ ಪ್ರಶ್ನಿಸಿ ತೊಂಬತ್ತು ದಿನಗಳ ಒಳಗೆ ಕೋರ್ಟ್ಗೆ ಮೊರೆ ಹೋಗಬೇಕು ಹೋಗಬೇಕಿತ್ತು ಹೋಗಬೇಕು. ಈಗ ಮೊದಲೇನಾಗ್ತಿತ್ತು ಅಂದರೆ ನಲವತ್ತೈದು ಕೋರ್ಟಿಗೆ, ಮೊದಲು ಕೋರ್ಟಿಗೆ ಹೋಗುವಾಗಿರಲಿಲ್ಲ, ಡೈರೆಕ್ಟಾಗಿ ನಲವತ್ತೈದು ದಿನಗಳಲ್ಲಿ ನಮ್ಮ ಡಾಕ್ಯುಮೆಂಟ್ಸ್, ಅಂದರೆ ಈಗ ನಮ್ಮ ಆಸ್ತಿಯನ್ನು ಅವರೇನಾದರೂ ವಶಪಡಿಸ್ಕೊಂಡ್ರೆ ನಮ್ಮ ಆಸ್ತಿಯನ್ನು ನಮ್ಮದು ಅಂತ ತೋರಿಸೋದಕ್ಕೆ ನಾವು ವಕ್ಫ್ ಟ್ರಿಬ್ಯುನಲ್ಗೆ ಹೋಗಿ ಕೇಳಬೇಕಿತ್ತು. ಇವಾಗ ಡೈರೆಕ್ಟಾಗಿ ಕೋರ್ಟ್ಗೆ ತೊಂಬತ್ತು ದಿನದಲ್ಲಿ ಕೋರ್ಟ್ನಲ್ಲಿ ನಾವು ಏನು ಬೇಕಾದರೂ ಅರ್ಜಿಯನ್ನು ಹಾಕಿಕೊಳ್ಳಬಹುದು. ಗೆಳೆಯರು, ಯಾಕೆ ಈ ಒಂದು ಹತ್ತು ವಿಷಯಗಳನ್ನು ತಿಳಿಸ್ತೇನೆ ಅಂದರೆ ಇದು ಮುಖ್ಯವಾಗಿದ್ದಂಥದ್ದು, ಹಾಗಾಗಿ ಇದನ್ನು ತಿಳಿಸಿದ್ದೇನೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಕೆಲವೊಂದು ವಿಷಯಗಳೊಂದಿಗೆ ನಿಮ್ಮ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you very much.